ಪ್ರತಿಭಾ ಪುರಸ್ಕಾರ ಮತ್ತು ನೂತನ ವರ್ಷದ ದಿನದರ್ಶಿಕೆ ಬಿಡುಗಡೆ ಸಮಾರಂಭ. ಆರ್ ಆರ್ ವಧುವರರ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷರಾದ ಆರ್ ವೆಂಕಟರಮಣ ಪಾಪಣ್ಣನವರ ನೇತೃತ್ವದಲ್ಲಿ ಪ್ರತಿಭಾ ಪುರಸ್ಕಾರ ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳ ವಿತರಣೆ ಹಾಗೂ ನೂತನ ವರ್ಷದ ದಿನದರ್ಶಿಕೆ ಬಿಡುಗಡೆ ಸಮಾರಂಭ. ಮುಖ್ಯಮಂತ್ರಿಗಳ ವೈದ್ಯಕೀಯ ಸಲಹೆಗಾರರಾದ ಡಾಕ್ಟರ್ ಎಚ್ ರವಿಕುಮಾರ್ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬೆಂಗಳೂರಿನ ವಡಲೂರು ಶ್ರೀ ಜ್ಯೋತಿ ರಾಮಲಿಂಗ ಸ್ವಾಮೀಜಿಗಳ ಸಮರಸ ಸನ್ಮಾರ್ಗ ಸಂಘ ಆವರಣದಲ್ಲಿ ಮಕ್ಕಳ ಪ್ರತಿಭೆ ಗುರುತಿಸಿ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಿದ್ರು ಹಾಗೂ ನೂರಾರು ಬಡ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳ ಕಿಟ್ ವಿತರಿಸಿ ಸಮಾಜದಲ್ಲಿ ಸೇವೆ ಸಲ್ಲಿಸಿದ ಮುಖಂಡರಿಗೆ ಸನ್ಮಾನಿಸಿ ಶುಭ ಕೋರಿದ್ರು. ವೆಂಕಟರಮಣ ಪಾಪಣ್ಣ ಮಾತನಾಡಿ, ಸುಮಾರು ವರ್ಷಗಳಿಂದ ಪ್ರತಿಭಾ ಪುರಸ್ಕಾರ ವಧುವರರ ಸಮಾವೇಶ ಹಮ್ಮಿಕೊಂಡು ಬರುತ್ತಿದ್ದೇನೆ. ಈಗ 2 ಜಿಲ್ಲೆಗಳಿಗೆ ಮಾತ್ರ ಆಯೋಜನೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರ ಮತ್ತು ವಧುವರ ಸಮಾವೇಶವನ್ನ ನಮ್ಮ ಜನಾಂಗದ ಆಶೀರ್ವಾದದಿಂದ ಬೆಂಗಳೂರಿನ ಕೇಂದ್ರ ಬಿಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ವೆಂಕಟರಮಣ ಪಾಪಣ್ಣ, ಡಾಕ್ಟರ್ ರವಿಕುಮಾರ್, ಸುಜಾತ, ಮಯೂರಿ, ಮಡಿವಾಳ ಖಡ್ಗ ಪತ್ರಿಕೆ ಚಂದ್ರಶೇಖರ್, ಮೈಸೂರು ಡೆವಲಪರ್ ರವಿಕುಮಾರ್, ಪ್ರಿನ್ಸಿಪಾಲ್ ಶಿವಣ್ಣ, ಯಲ್ಲಪ್ಪ, ವಿಜಯನಗರ ಮಂಜುನಾಥ್, ಚಾಮರಾಜಪೇಟೆ ರಂಗಸ್ವಾಮಿ ಸೇರಿದಂತೆ ಇನ್ನು ಅನೇಕ ಮುಖಂಡರು, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು.
ತಮ್ಮ ಹೆಸರು?
ನನ್ನ ಹೆಸರು ವೆಂಕಟರಮಣ ಪಾಪಣ್ಣ, ಆರ್ ಆರ್ ಓದೋ ಕೇಂದ್ರದ ಸಂಸ್ಥಾಪಕರು. ನನ್ನ ಜೊತೆಗೆ ಮಡವಾಳರ ಖಡ್ಗ ಚಂದ್ರಶೇಖರ್, ಮಯೂರಿ ಮೇಡಮ್ಮು ಮತ್ತು ರಂಗಸ್ವಾಮಿ ಮತ್ತು ಕೃಷ್ಣ ಶೆಟ್ಟರು ಇವರೆಲ್ಲ ನನ್ನ ಜೊತೆ ಇದ್ದು ನನಗೆ ಬೆಂಬಲ ಕೊಟ್ಟಿದ್ದಾರೆ. ಇನ್ನು ಮುಂದಿನ ಅವ್ರ ಬೆಂಬಲ ತಗೊಂಡು ಮುಂದಿನ ಕಾರ್ಯಕ್ರಮಗಳಲ್ಲಿ ವರ್ಷಕ್ಕೆ 4-5 ಕಾರ್ಯಕ್ರಮ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ನನಗೆ ತುಂಬ ಸಂತೋಷ ಆಗ್ತಾಯಿದೆ. ನಾವು ಇವಾಗ ಬೆಂಗಳೂರು ಗ್ರಾಮಾಂತರ ಮಾಡಿದ್ವಿ. ಮುಂದಿನ ವರ್ಷ ವಿದ್ಯಾರ್ಥಿಗಳು ಬೇರೆ ಕಡೆಯಿಂದೆಲ್ಲ ಫೋನ್ ಮಾಡ್ತಾಯಿದ್ದಾರೆ, ನೀವು ಬೆಂಗಳೂರು ಮಾತ್ರ ನಮ್ಮ ಜನಾಂಗದವ್ರು ಮಾಡಿದ್ದೀರ, ಎಲ್ಲ ಜನಾಂಗ ನಾವೆಲ್ಲ ಜನಾಂಗ ಅಲ್ವಾ ಅಂತ ತುಂಬ ಫೋನಲ್ಲಿ ಮಾತಾಡಿ ತುಂಬ ನೋವು ಪಟ್ಟರು. ಮುಂದಿನ ವರ್ಷ ರಾಜ್ಯ ಮಟ್ಟದಲ್ಲೇ ಮಾಡ್ತೀನಿ, ರವೀಂದ್ರ ಕಲಾಕ್ಷೇತ್ರದಲ್ಲೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಭರವಸೆ ಕೊಟ್ಟಿದ್ದೀನಿ ಮಕ್ಕಳಿಗೆ. ಅಷ್ಟೇ ಅಲ್ದಿರ ಮಾರ್ಚ್ ಏಪ್ರಿಲಲ್ಲಿ ರಾಜ್ಯ ಮಟ್ಟದಲ್ಲೇ ವಧುವರ ಸಮಾವೇಶ ಮಾಡ್ತೀನಿ, ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಹಾಗೆ ಆಗುತ್ತೆ ಅಂತ ಹೇಳ್ತಾ ನಮ್ಮ ಕುಲ ಬಾಂಧವರು ಎಲ್ಲರೂ ನನಗೆ ಬೆಂಬಲ ಕೊಟ್ಟರೆ ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇನ್ನೂ ನಾನು ಜನಸೇವೆ ಮಾಡಬೇಕು ಅಂತ ತುಂಬ ಆಸೆ ಇದೆ. ನಂದು ಯಾವುದೇ ದುರುದ್ದೇಶ ಇಲ್ಲ. ನಾನು ಏನು ಮಾಡಬೇಕು ಅನ್ನೋದು ಮಕ್ಕಳಿಗೆ ಅದನ್ನು ಮಾಡ್ತೀನಿ. ನಮ್ಮ ಕುಲ ಬಾಂಧವರಿಗೆ ನಾನು ಏನೇ ಹೆಲ್ಪ್ ಬೇಕಾದರೂ ನನ್ನ ಹತ್ರ ಬಂದು ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತೀನಿ.
ಸರ್, ಮುಖ್ಯಮಂತ್ರಿಗಳ ವೈದ್ಯಕೀಯ ಸಲಹೆಗಾರರು ಬಂದು ನಿಮ್ಮ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿಬಿಟ್ಟು ಒಂದು ಕಾರ್ಯಕ್ರಮದಲ್ಲಿ ಹೋಗಿದ್ದಾರೆ, ಏನು ಹೇಳ್ತಾರೆ ಸರ್ ಅವ್ರಿಗೆ?
ತುಂಬ ಸಂತೋಷ ಆಯಿತು. ನಿಜವಾಗ್ಲೂ ಈ ಸಭೆ ಎಲ್ಲ ನಮ್ಮ ಕುಲಬಾಂಧವರು ಬಂದು ಸೇರಿ ಸಕ್ಸಸ್ ಮಾಡಿದ್ದಾರೆ. ಅದರಿಂದ ಭಾಳ ಸಂತೋಷ ಆಗಿದೆ. ಅದರಿಂದನೇ ನಾನು ಮುಂದಿನ ವರ್ಷದಲ್ಲಿ ರಾಜ್ಯ ಮಟ್ಟದಲ್ಲೇ ಮಾಡ್ತೀನಿ ಅಂತ ನಾನು ಒಂದು ಇದು ಮಾಡ್ತೀನಿ.
ಕಾರ್ಯಕ್ರಮ ಯಶಸ್ವಿಗೆ ಕಾರಣಕರ್ತರಾದ ಎಲ್ಲರಿಗೂ ಏನು ಹೇಳ್ತೀರಾ ಸರ್?
ಎಲ್ಲರಿಗೂ ನಾನು ತುಂಬ ಹೃದಯ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇನ್ನೂ ಇನ್ನೂ ಹೆಚ್ಚಿನ ರೀತಿ ನನಗೆ ಬೆಂಬಲ ಕೊಡಬೇಕು ಅಂತ ಕೇಳಿಕೊಂಡು ನಾನು ಒಂದೆರಡು ಮಾತು.